ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. 15 ವರ್ಷಗಳ ನಂತರ ರಾಹು ಬುಧನ ಯುತಿ, ಈ ರಾಶಿಗೆ ಧನ ಸಂಪತ್ತು ಯಾವ ರಾಶಿಗೆ ಅನ್ನೋದನ್ನು ಹೇಳ್ತಾನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದಾಬಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಲೈಕ್ ಮತ್ತು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಸಮಸ್ಯೆಯ ಜೊತೆಗೆ ರಾಶಿ ನಕ್ಷತ್ರವನ್ನು ತಿಳಿಸಿ, ಡೀಟೇಲ್ ಆಗಿ ಬರೆಯಿರಿ ನಿಮ್ಮ ಸಮಸ್ಯೆ ಏನು ಅಂತ, ಅದಕ್ಕೆ ತಕ್ಕ ಪರಿಹಾರವನ್ನು ಅಲ್ಲಿ ಸೂಚಿಸ್ತೇನೆ. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಸೂಚಿಸ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಒತ್ತುವಾಗ ಅದರ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಅದರಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ವೈದಿಕ ಜ್ಯೋತಿಷದ ಪ್ರಕಾರ ಬುಧ ಮತ್ತು ರಾಹುವಿನ ಸಂಯೋಗ, ಈ ಕಾರಣದಿಂದ ಕೆಲವು ರಾಶಿಯವರ ಅದೃಷ್ಟ ಬೆಳಗಬಹುದು. ಜ್ಯೋತಿಷದ ಪ್ರಕಾರ ಗ್ರಹಗಳು ತಮ್ಮ ರಾಶಿಗಳನ್ನು ನಿರ್ದಿಷ್ಟ ಅವಧಿಯಲ್ಲಿ ಬದಲಾಯಿಸುವಂಥದ್ದು ಮತ್ತು ಇತರ ಗ್ರಹಗಳೊಂದಿಗೆ ಸಂಯೋಗವನ್ನು ರೂಪಿಸುವಂಥದ್ದು. ಇದು ಮಾನವ ಜೀವನ ಮತ್ತು ಭೂಮಿಯ ಮೇಲೆ ಪರಿಣಾಮ ಬೀರುವಂಥದ್ದು. ರಾಹು ಗ್ರಹವು ಪ್ರಸ್ತುತ ಮೀನರಾಶಿಯಲ್ಲಿ ಪ್ರಯಾಣಿಸ್ತಾ ಇದೆ ಮತ್ತು ಮಾರ್ಚ್ 7ರಂದು ಬುಧ ಗ್ರಹ ಮೀನರಾಶಿಗೆ ಬರುವಂಥದ್ದು. ಇದರಿಂದಾಗಿ ಮೀನರಾಶಿಯಲ್ಲಿ ರಾಹು ಬುಧ ಸಂಯೋಗ ಇರುವಂಥದ್ದು. ಸುಮಾರು 15 ವರ್ಷಗಳ ನಂತರ ರಾಹು ಮತ್ತು ಬುಧ ಹೊಂದಿಕೆ ಆಗಲಿದೆ. ಇದರಿಂದ ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟ ಬೆಳಗಬಹುದು. ಅಲ್ಲದೆ ಈ ಜನರ ವೃತ್ತಿ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಅದು ತುಂಬ ಅದರಲ್ಲಿ ಯಶಸ್ವಿ ಆಗುವಂಥದ್ದು. ಹಾಗೆಯೇ ನಾನು ಇನ್ನೊಂದು ಹೇಳ್ತೇನೆ, ಏನು ಅಂದರೆ ಯಾವಾಗಲೂ ಅಂದರೆ ಒಂದು ಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದಾಗ 12 ರಾಶಿ ಮೇಲೆ ಪರಿಣಾಮ ಇದ್ದೇ ಇರುತ್ತೆ. ಹಾಗೆ ಕೆಲವು ರಾಶಿಗಳಿಗೆ ತುಂಬ ಒಳ್ಳೆಯದಿರುತ್ತೆ, ಇನ್ನು ಕೆಲವು ರಾಶಿಗೆ ಮಧ್ಯಮವಾಗಿರುತ್ತೆ, ಇನ್ನು ಕೆಲವುದಕ್ಕೆ ಸಾಮಾನ್ಯವಾಗಿರುತ್ತೆ. ಹಾಗಂತ ಯಾರಿಗೂ ಕೆಟ್ಟದ್ದು ಅಂತ ಇಲ್ಲ, ಸ್ವಲ್ಪ ಏನೋ ಚಿಕ್ಕ ಪುಟ್ಟ ಸಮಸ್ಯೆ ಬರಬಹುದು ಅಷ್ಟೇ. ಈ ಒಂದು ಸಂಯೋಗದಿಂದ ಯಾವ ಒಂದು ರಾಶಿಗೆ ಒಳ್ಳೆಯದಿದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಬುಧ ಮತ್ತು ರಾಹುಗಳ ಸಂಯೋಜನೆ ವೃಷಭ ರಾಶಿಯ ಜನರಿಗೆ ಮಂಗಳಕರ. ಏಕೆಂದರೆ ಈ ಸಂಯೋಗವು ನಿಮ್ಮ ಸಂಕ್ರಮಣದ ಜಾತಕದ ಆದಾಯ ಮತ್ತು ಲಾಭದ ಸ್ಥಳದಲ್ಲಿ ರೂಪುಗೊಳ್ಳುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಭಾರೀ ಹೆಚ್ಚಳ ಕಂಡುಬರುತ್ತದೆ. ಅಲ್ಲದೆ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತವೆ. ಈ ಸಂಚಾರವು ಉದ್ಯಮಿಗಳಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಹಾಗೆಯೇ ನೀವು ಅನೇಕ ಲಾಭದ ಅವಕಾಶಗಳನ್ನು ಕೂಡ ಪಡೆಯಬಹುದು. ನೀವು ಹಳೆಯ ಹೂಡಿಕೆಗಳಿಂದ ಲಾಭವನ್ನು ಪಡೆಯುತ್ತೀರಿ. ಈ ಅವಧಿಯಲ್ಲಿ ನೀವು ಷೇರು ಮಾರುಕಟ್ಟೆ ಅಥವಾ ಬೇರೆ ಬೇರೆ ಒಂದು ವಿಧದಲ್ಲಿ ನೀವು ಪ್ರಯೋಜನವನ್ನು ಲಾಭವನ್ನು ಪಡೆಯಬಹುದು. ನೀವು ಏನಾದರೂ ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿದರೆ ಈ ಸಮಯದಲ್ಲಿ ನಿಮಗೆ ತುಂಬ ಏನಾಗುತ್ತೆ, ಲಾಭ ಬರುವಂಥದ್ದಾಗುತ್ತೆ. ತುಂಬಾ ಒಳ್ಳೆಯದಿದೆ ವೃಷಭ ರಾಶಿಯವರಿಗೆ. ನೆಕ್ಸ್ಟ್ ನೋಡೋದಾದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂದರೆ ರಾಹು ಮತ್ತು ಬುಧನ ಸಂಯೋಜನೆಯು ನಿಮಗೆ ಲಾಭದಾಯಕ. ಏಕೆಂದರೆ ಈ ಕಾಕತಾಳೀಯತೆಯು ನಿಮ್ಮ ಸಂಕ್ರಮಣದ ಜಾತಕದ 5ನೇ ಮನೆಯಲ್ಲಿ ಸಂಭವಿಸಲಿದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಮಗುವಿಗೆ ಅಂದರೆ ಮಕ್ಕಳಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ಹಾಗೆಯೇ ಅದೇ ಸಮಯದಲ್ಲಿ ನೀವು ನಿಮ್ಮ ವ್ಯವಹಾರವನ್ನು ನಿರ್ವಹಿಸಲು ಸಾಧ್ಯವಾಗುವಂಥದ್ದು. ಈ ಅವಧಿಯಲ್ಲಿ ನೀವು ವ್ಯವಹಾರದಲ್ಲಿ ಕಡಿಮೆ ನಷ್ಟವನ್ನು ನೋಡುತ್ತೀರಿ. ಅಂದರೆ ತುಂಬ ನಷ್ಟ ನೋಡ್ತಾ ಇದ್ದರೆ ಆವಾಗ ಆದಷ್ಟು ಲಾಭ ಬರುವಂಥದ್ದು, ನಷ್ಟ ಕಮ್ಮಿ ಆಗುವಂಥದ್ದು.
ಹಾಗೆಯೇ ಈ ಸಮಯದಲ್ಲಿ ನೀವು ಅನಿರೀಕ್ಷಿತ ಹಣವನ್ನು ಸಹ ಪಡೆಯಬಹುದು. ಅಲ್ಲದೆ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಹೊಂದಾಣಿಕೆಯು ತುಂಬ ಚೆನ್ನಾಗಿ ಕಂಡುಬರುವಂಥದ್ದು ಮತ್ತು ನಿಮ್ಮ ಶಕ್ತಿಯ ಮಟ್ಟವು ಉತ್ತಮವಾಗಿ ಕಾಣುವಂಥದ್ದು ಮತ್ತು ಉದ್ಯೋಗಗಳಿಗೆ ಈ ಅವಧಿಯಲ್ಲಿ ಬಡ್ತಿ ದೊರೆಯುತ್ತವೆ. ಯಾರಿಗೆ ಇದೆಲ್ಲ? ವೃಶ್ಚಿಕ ರಾಶಿಯವರಿಗೆ ಇದು ತುಂಬಾ ಒಂದು ಒಳ್ಳೆಯದಿದೆ ಈ ಸಮಯದಲ್ಲಿ ಅಂತಲೇ ಹೇಳಬಹುದು. ನಂತರ ಯಾವ ರಾಶಿ ಅನ್ನೋದನ್ನು ನೋಡೋದಾದರೆ ಅದು ಮೀನರಾಶಿ. ಮೀನರಾಶಿಯಲ್ಲಿ ಈ ಒಂದು ಸಂಯೋಗ ಆಗುವಂಥದ್ದು ಅವರಿಗೆ ಹೇಗಿದೆ ಅಂದರೆ ಬುಧ ಮತ್ತು ರಾಹುವಿನ ಸಂಯೋಜನೆ ನಿಮಗೆ ಲಾಭದಾಯಕ. ಏಕೆಂದರೆ ನಿಮ್ಮ ರಾಶಿಚಕ್ರದ ಲಗ್ನ ಮನೆಯಲ್ಲಿ ಈ ಸಂಯೋಗವು ರೂಪುಗೊಳ್ಳುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಿಮ್ಮ ವ್ಯಕ್ತಿತ್ವ ಸುಧಾರಣೆ ಆಗುತ್ತೆ ಮತ್ತು ಈ ಸಮಯದಲ್ಲಿ ಪ್ರಯೋಜನಗಳ ಜೊತೆಗೆ ನೀವು ಜನರಿಂದ ತುಂಬ ಪ್ರಶಂಸೆಯನ್ನು ಸಹ ಪಡೆಯುತ್ತೀರಿ. ಹಾಗೆಯೇ ಹಣಕಾಸಿನ ಅಂಶದ ಬಗ್ಗೆ ಮಾತನಾಡುತ್ತಾ ಅದೃಷ್ಟ ನಿಮ್ಮ ಕಡೆ ಇರುವಂಥದ್ದು, ಹಣಕಾಸಿನ ವಿಷಯದಲ್ಲಿ ನಿಮಗೆ ಒಳ್ಳೆಯದಾಗುವಂಥದ್ದು. ಈಗ ಪ್ರಸ್ತುತ ಮೀನರಾಶಿಗೆ ಏಳುವರೆ ಶನಿ ಇದ್ದರೂ ಸ್ಟಾರ್ಟಿಂಗ್ ನಡೀತಾ ಇದೆ, ಆದರೂ ಈ ಒಂದು ಸಂಯೋಗದಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ವಿವಾಹಿತರ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ, ಈ ಸುಖಮಯವಾಗಿರುತ್ತೆ ಈ ಒಂದು ಸಂಯೋಗದಿಂದ. ಹಾಗೆಯೇ ಪಾಲುದಾರಿಕೆ ಏನಾದರೂ ನೀವು ಮಾಡ್ತಾ ಇದ್ದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಅದರಲ್ಲಿ ತುಂಬ ಲಾಭವನ್ನು ನೀವು ಖಂಡಿತವಾಗಲೂ ಪಡೆಯುತ್ತೀರಿ ಅಂತ ಹೇಳ್ತೇನೆ. ಇದು ಈ ಮೂರು ರಾಶಿಗೆ ತುಂಬಾ ಒಳ್ಳೆಯದಿದೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.